ಸರ್ ನಮಸ್ತೆ.
ಹಾಂ ಮ್ಯಾಮ್.
ಶಾಪ್ ಹೆಸರು, ನಿಮ್ಮ ಶಾಪ್ ಲೊಕೇಶನ್ ಹೇಳ್ತೀರಾ?
Vidya Gold Covering madam, near Chickpet ಹತ್ರ ಬಳೆಪೇಟೆ ಮೇಡಮ್, bangalore ಇರೋದು ನಮ್ಮದು shop.
ಓಕೆ Okay sir, shop wholesale ಇದೆಯಾ, ರಿಟೇಲ್ ಇದೆಯಾ?
ಹೋಲ್ಸೇಲ್ ರಿಟೇಲ್ ಎರಡೂ ಸಿಗುತ್ತೆ ಮೇಡಮ್.
ಎರಡೂ ಸಿಗುತ್ತೆ.
ಹೌದು ಮೇಡಮ್, ಎರಡು ಸಿಗುತ್ತೆ
ಏನೆಲ್ಲ ಮೆಟೀರಿಯಲ್ ಸಿಗುತ್ತೆ ಅಂತ ತೋರಿಸ್ಬೋದಾ ಸರ್?
ಮೇಡಮ್. ನಮ್ಮ ಹತ್ರ ಬಂದು ಮೇಯ್ನಾಗಿ ಬಂದು ಪಂಚಲೋಹ ಮೆಟಲ್ಸ್ ಬರುತ್ತೆ ನೋಡಿ.
ಓಕೆ
ಪಂಚಲೋಹಲಿ ಸ್ಟಡ್ಸು ಮತ್ತು ಮಾಟೀಸು ನೋಡಿ.
ಓಕೆ ಹಾಂ
ನಿಮ್ಮ ಮಾಟಿಲಿ ಇಲ್ಲ ಅಂದ್ರೆ ಒಂದು 10 ಡಿಸೈನ್ಸ್ ಬರುತ್ತೆ, ಹ್ಯಾಂಗಿಂಗ್ಸಲ್ಲೂ ಒಂದು 10 ಡಿಸೈನ್ಸ್ ಬರುತ್ತೆ ಪಂಚಲೋಹ ಮೆಟಲ್ ಅದು. ನೋಡಿ ಮೇಡಮ್, ಇದು ಸರಪಂಜರೆ ಮಾಟಿ ಅಂತ. ಇದು ಇವಾಗ ತುಂಬ ಟ್ರೆಂಡ್ ಇರೋ ಡಿಸೈನ್ಸ್ ಇದು.
ಓಕೆ
ಈ ಥರದ್ದು ತುಂಬ ರನ್ನಿಂಗ್ ಇದೆ.
ಓಕೆ ಸರ್, ಇದೆಲ್ಲೂ ಕೇಳಿಲ್ಲ, ನಿಮ್ಮ ಶಾಪಲ್ಲೇ ಕೇಳ್ತಿರೋದು.
ಹೌದು ಮ್ಯಾಮ್, ಸರಪಂಜರ ಮಾಟಿ ಇದು ಬೆಳ್ಳಿ ಮಾಡೋ ಜುಮ್ಕಿಗೆ. ಇದು ನೋಡಿ, ಇದು ಹ್ಯಾಂಗಿಂಗ್ ಇದು ಫಸ್ಟ್ ಕ್ವಾಲಿಟಿ ಹ್ಯಾಂಗಿಂಗ್ಸ್ ಇದು.
ಓಕೆ ಓಕೆ
ಸರಿನಾ? ಅದು ಬಿಟ್ಟರೆ ನಿಮಗೆ ಇವಾಗ ವೈಟ್ ಸ್ಟೋನ್ಸು ಪಂಚಲೋಹ ಸ್ಟಡ್ಸು ಮೇಡಮ್ ಇದು.
ಹ್ಞೂ
ನೆಕ್ಲೆಸಲ್ಲಿ ಮೇಡಮ್ ಇವಾಗ ನಾರ್ಮಲಾಗಿ ಒಂದು ಡಿಸೈನ್ ಇತ್ತು ಮೇಡಮ್, ಇವಾಗ 12 ಡಿಸೈನ್ ಬಂದಿದೆ.
ಹ್ಞೂ
12 ಡಿಸೈನ್ಲಿ ತುಂಬ ರನ್ನಿಂಗ್ ಅಂದರೆ ನೋಡಿ ಮೇಡಮ್, ಈ ಡಿಸೈನ್ಸು ಇವಾಗ ರನ್ನಿಂಗ್ ಡಿಸೈನ್ ಇದು.
ಹ್ಞೂ
ಯಾಕಂದರೆ ಮಾಟಿಗೆಲ್ಲ ಮ್ಯಾಚ್ ಆಗುತ್ತಿದ್ದು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇದೊಂದು ಡಿಸೈನ್ ಮ್ಯಾಮ್ ಇದು. ಮತ್ತು ಸ್ವಲ್ಪ ಸ್ಟೋನ್ ಜಾಸ್ತಿ ಬೇಕಾದ್ರೆ ಈ ಥರ ಡಿಸೈನ್ಸ್ ಬರುತ್ತೆ.
ಓಕೆ
ವೈಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಮ್ ಇದು. ವೈಟ್ ಸ್ಟೋನ್ ಮಾಟಿ ಈ ಥರ ಎಲ್ಲ ಬರುತ್ತೆ.
ಓಕೆ ಸರ್, ಬೆಳ್ಳಿ ಮೋಡ ಜುಮ್ಕಿ ತುಂಬ ಟ್ರೆಂಡಿಂಗಲ್ಲಿದೆ. ಅದು ಬಿಟ್ಟರೆ ಹೊಸ ಪ್ರಾಡಕ್ಟ್ ಯಾವ್ದಾರು ಇದೆಯಾ ನಿಮ್ಮ ಕಡೆ?
ಹಾಂ ಮ್ಯಾಮ್. ನೋಡಿ ಮೇಡಮ್, ಇದು ಇವಾಗೆಲ್ಲ ಟ್ರೆಂಡ್ ಆಗಿದ್ದು ಬಂದು ಈ ಜುಮ್ಕೀಸ್ ಮ್ಯಾಮ್, ಈ ಥರದ್ದು ಇವಾಗ ಹೊಸ್ದಾಗಿ ಬಂದಿರೋದಂದ್ರೆ ನೋಡಿ ಮೇಡಮ್, ಈ ಥರದ್ದು ಬರುತ್ತೆ.
ಹ್ಞೂ
ಈ ಬೆಳ್ಳಿ ಮಾಡೋ ಜುಮ್ಕ ಬಂದು ಇವಾಗ ತುಂಬ ಟ್ರೆಂಡಿಂಗ್ ಇದೆ ಮೇಡಮ್. ಇವಾಗ ಹೊಸ ಡಿಸೈನ್ ಇದು, ತುಂಬ ಚೆನ್ನಾಗಿ ಹೋಗುತ್ತೆ.
ಓಕೆ,
ಸ್ಕ್ರೂ ಬ್ಯಾಕ್ ಬರುತ್ತೆ, ಸ್ಟೋನ್ ಬೀಳೋದೇನೋ ಪ್ಯೂರ್ ಪಂಚಲೋಹ. ನಿಮ್ಗೆ ಸ್ಟಾಕ್ ತುಂಬಾ ಸಿಗುತ್ತೆ, ನಿಮ್ಗೆ ಎಷ್ಟು ಬೇಕಾದ್ರೂ ಸ್ಟಾಕ್ ಸಿಗುತ್ತೆ ಮ್ಯಾಮ್.
ಪ್ಯೂರ್ ಪಂಚಲೋಹ. ಓಕೆ
ನಿಮಗೆ ಆರ್ಡರ್ ಹೇಳಿದ್ರೆ ಸಿಂಗಲ್ ಪೀಸ್ ಬೇಕಾದ್ರೆ ಸಿಂಗಲ್ ಪೀಸ್ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ.
ಓಕೆ
ಇಲ್ಲ ಹೋಲ್ಸೇಲ್ ಬೇಕಾದ್ರೆ ಅಂಗಡಿ ಬೇಕಾದ್ರೆ ಅಂಗಡಿ ಬಂದು ತೊಗೊಬೋದು ಮೇಡಮ್, ಏನು ತೊಂದರೆ ಇಲ್ಲ ಅದು. ಈ ಡಿಸೈನ್ ಇವಾಗ ತುಂಬ ರನ್ನಿಂಗ್ ಡಿಸೈನ್ ಮೇಡಮ್ ಇದು. ಜುಮ್ಕ ಬೆಳ್ಳಿ ಮಾಡಲ್ಲಿ ಇದು ತುಂಬ ರನ್ನಿಂಗ್ ಡಿಸೈನ್ ಇದು, ಸ್ಕ್ರೂ ಬ್ಯಾಕ್ದು.
ಸರ್, ಹೋಲ್ಸೇಲಲ್ಲಿ ಮಿನಿಮಮ್ ಇಷ್ಟೇ ಪರ್ಚೇಸ್ ಮಾಡ್ಬೇಕಂತ ಏನಾರು ಇದೆಯಾ?
ಆ ಥರ ಏನಿಲ್ಲ ಮೇಡಮ್, ಅವ್ರ ಅನುಕೂಲ ತಕ್ಕನಂಗೆ ಅವ್ರು ಯಾವ ಥರ ಬೇಕೋ ಆ ಥರ ಬಂದು ತೊಗೊಳ್ಳಿ ಮ್ಯಾಮ್.
ಓಕೆ,
ನೋಡಿ ಮ್ಯಾಮ್, ಇದು ವಾಲೇನು ತುಂಬ ರನ್ನಿಂಗ್ ಇವಾಗ ಡಿಸೈನ್ ಇದು.
ಹೌದು ಸರ್.
ಇವು ಲೀಫ್ ಡಿಸೈನ್ದು ಎಲ್ಲ ಎಲ್ಲ ಪಂಚಲೋಹ ಬೇಸಸ್ ಮೇಡಮ್.
ಇದೆಲ್ಲ ಪಂಚಲೋಹದೇನಾ ಸರ್?
ಮೇಯ್ನಾಗಿ ಮಾಟಿನೂ ಚೆನ್ನಾಗಿದೆ ನೋಡಿ ಮೇಡಮ್ ಇದು.
ಓಕೆ,
ಅದರಿಂದ ಬಂದರೆ ನಿಮಗೆ
ಎಷ್ಟು ವೆರೈಟಿ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮ್ಯಾಮ್ ಪಂಚಲೋಹದಲ್ಲಿ ಒಂದು 10ರಿಂದ 12 ಡಿಸೈನ್ ಬರುತ್ತೆ ಮೇಡಮ್. ಮೇಯ್ನಾಗಿ ರನ್ನಿಂಗ್ ಡಿಸೈನ್ ಬಂದು 10ರಿಂದ 12 ಡಿಸೈನ್ ಬರುತ್ತೆ ಮ್ಯಾಮ್.
ಓಕೆ
ತುಂಬ ಸಿಗುತ್ತೆ, ಎಲ್ಲ ರನ್ನಿಂಗ್ ಇಲ್ಲ.
ಹಾಂ
ರನ್ನಿಂಗ್ ಇರೋ ಡಿಸೈನ್ಸ್ ಅಂದರೆ ಈ ಥರದ್ದೆಲ್ಲ ರನ್ನಿಂಗ್ ಡಿಸೈನ್ಸ್ ಮೇಡಮ್ ಇದು.
ಓಕೆ
ಮೇಯ್ನಾಗಿ ಹ್ಯಾಂಗಿಂಗ್ಸು, ನೆಕ್ಲೆಸು ಈ ಥರ ಐಟಮ್ಸ್ ಎಲ್ಲ ರನ್ನಿಂಗ್ ಇರುತ್ತೆ ಮ್ಯಾಮ್. ನಿಮ್ಗೆ ಅಲ್ಲಿಂದ ಬಂತು ಅಂದರೆ ನೋಡಿ ಮೇಡಮ್, ಪಂಚಲೋಹ ಚೈನ್ಸ್ ಬರುತ್ತೆ ಇದು.
ಹ್ಞೂ
ನೋಡಿ ಮ್ಯಾಮ್, ಚೈನ್ಸು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಾದ್ರೂ ಸಿಗುತ್ತೆ ಮ್ಯಾಮ್. ಇದೆಲ್ಲ ಪೈಪ್ ಹಾಕಿ ರೆಡಿ ಮಾಡೋದು. ಸ್ವಲ್ಪ ಮೀಡಿಯಂ ಸೈಜ್ ಇರುತ್ತೆ. ಗೋಲ್ಡ್ ಏನು ಬರುತ್ತೆ ಸೇಮ್ ಗೋಲ್ಡ್ ಡಿಸೈನೇ ಬರುತ್ತೆ ಮೇಡಮ್.
ಹ್ಞೂ
5+1 tyre plus Anjali cutting chain ಅದು ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಮ್. ಇದು 5+1 ಚೈನ್. ಕ್ವಾಂಟಿಟಿ ನಿಮ್ಗೆ ಬೇಕಂದ್ರೆ ಮೋರ್ ದನ್ ನಿಮ್ಗೊಂದು ಸ್ಟಾಕ್ ತುಂಬ ಸಿಗುತ್ತೆ. ನಿಮ್ಗೊಂದು 200-300 ಪೀಸ್ ಇದೆ ಸದ್ಯಕ್ಕೆ.
ಓಕೆ,
ರೆಡಿ ಆಗೋದೇ ರೇರ್ ಅದು. ಅದರಲ್ಲಿ ಇದು ಟೈರ್ ಚೈನ್ ಅಂತ ಮ್ಯಾಮ್. ನೋಡಿ, ಇದು ಫುಲ್ ಟೈರ್ ಅದರಲ್ಲಿ.
ಹಾಂ ಸರ್.
ಅದರಲ್ಲಿ ಇದು tyre ma'am, tyre design ಇದು ತುಂಬ ಚೆನ್ನಾಗಿ ಬರುತ್ತೆ.
okay,
ಟೈರ್ ಫಿನಿಶಿಂಗ್ ಎಲ್ಲ ಪಂಚಲೋಹ ಫಿನಿಶಿಂಗೇ ಬರುತ್ತೆ ಮ್ಯಾಮ್.
ಇದೆಲ್ಲ ಪಂಚಲೋಹದ ಮೆಟೀರಿಯಲ್ಲ ಸರ್? ಓಕೆ
ರೋಪ್ ಚೈನ್ ಒಂದು ಬರುತ್ತೆ, ರೋಪ್ ಚೈನ್ ಚೆನ್ನಾಗಿದೆ ನೋಡಿ. ಟೈರಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು.
ಹ್ಞೂ
ಫೋನ್ ಸೈಲೆಂಟ್ ಮಾಡಬೇಕು ಬರುತ್ತೋ ಸೇಮ್ ಫಿನಿಶಿಂಗ್ ಬರುತ್ತೆ ನೋಡಿ.
ಹ್ಞೂ
ಟೈರ್ ಚೈನ್ ಇದು ನಿಮ್ಮ ಗೋಲ್ಡಲ್ಲಿ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ ಮ್ಯಾಮ್, ಸ್ವಲ್ಪನೂ ಡಿಫ್ರೆನ್ಸ್ ಬರಲ್ಲ.
ಓಕೆ, ಸೇಮ್. ಓಕೆ
ಇದ್ರಲ್ಲಿ ಮೇನ್ ಇನ್ನೊಂದು ಏನಂದ್ರೆ ಮೇಡಮ್, ಪಂಚಲೋದ್ರಲ್ಲೇ ಹೊಸ್ದಾಗಿ ತರಿಸಿರೋ ಡಿಸೈನ್ ಅಂದ್ರೆ ಒಂದು ತೋರಿಸ್ತೀನಿ ನೋಡಿ. ಗೋಲ್ಡ್ ಮಿಕ್ಸ್ ಮಾಡಿ ಮಾಡೋಂಥ ಐಟಮ್ ಪಂಚಲೋದ್ರಲ್ಲೇ ಇನ್ನೂ ಹೊಸ್ದಾಗಿ ತರಿಸಿರೋದ್ರೆ ಗೋಲ್ಡ್ ಮಿಕ್ಸ್ ಮಾಡಿ ಮಾಡೋ ಅಂಥ ಐಟಮ್ ಇದು.
ಹ್ಞೂ
ಒಂದು 500 ಮಿಲಿ ಗೋಲ್ಡ್ ಮಿಕ್ಸ್ ಮಾಡಿ ರೆಡಿ ಮಾಡೋ ಅಂಥ ಐಟಮು ನೋಡಿ ಮೇಡಮ್.
ಹ್ಞೂ
ಇದು ಇಲ್ಲಿರುತ್ತೆ ಸೀಲ್ ಅದು. ಪಂಚಲೋದ್ರಲ್ಲಿ ಹೊಸ್ದಾಗಿ ಮಾಡ್ತಿರೋದು ಇದು ಪ್ಯಾಟರ್ನ್ಸು 5+1 ಅಲ್ಲಿ.
ನೋಡಿ, ಇದು ವಿತ್ ಸೀಲೆಲ್ಲ ಬರುತ್ತೆ. ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಗೋಲ್ಡು ಇದ್ರೊಳಗಡೆ ಏರ್ ಸಿ ಮಾಡೋಂಥದ್ದು, ಗೋಲ್ಡ್ ಫಿನಿಶಿಂಗೇ ಬರುತ್ತೆ.
ಗೋಲ್ಡ್ ಫಿನಿಶಿಂಗ್.
ಇದು ನಿಮಗೆ ಆನ್ಲೈನಲ್ಲಿ ನೋಡಿದ್ರೆ ಗೊತ್ತಾಗಲ್ಲ ಮ್ಯಾಮ್, ಶಾಪಿಗೆ ವಿಸಿಟ್ ಮಾಡಿದ್ರೇ ಗೊತ್ತಾಗುತ್ತೆ.
ಹಾಂ, ಓಕೆ
ಪಂಚಲೋಹದ್ದೆಲ್ಲ ಬೇರೆ ರೇಟ್ ಬಂದರೆ ಇದೇ ಬೇರೆ ರೇಟ್ ಬರುತ್ತೆ.
ಓಕೆ,
ಇದರಲ್ಲಿ ಎರಡು ಡಿಸೈನ್ ಬರುತ್ತೆ ಮ್ಯಾಮ್, ಇದೊಂದು ಮತ್ತು ರೋಪ್ ಚೈನ್ ಒಂದು. ನೋಡಿ ಮ್ಯಾಮ್, ಈ ಚೈನು ತೊಳಿ, ನಿಮ್ಮ ಕೈಲಿ ಇಟ್ಕೊಂಡು ತೋರಿಸಿ ಮ್ಯಾಮ್, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಮೇಡಮ್, ಇದು ಟೈರ್ ಚೈನು, ರೋಪ್ ಚೈನ್ ಅಂತ ಬರುತ್ತೆ. ಮತ್ತು ಇದು ಟೈರ್ ಚೈನ್ 5+1 ತುಂಬ ಚೆನ್ನಾಗಿ ಬರುತ್ತೆ. ಇದು ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅದು ಫೀಲ್. ಅದು ಆರ್ಟಿಫಿಷಿಯಲ್ಕ್ಕೂ ಸ್ವಲ್ಪನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ.
ಹೌದು. ಹ್ಞೂ,
ಇದೆಲ್ಲ ಗೋಲ್ಡ್ ಮಿಕ್ಸ್ ಬರೋದು. ಇದು ರೇಟ್ ಎಲ್ಲ ಬೇರೆ ಇರುತ್ತೆ ಮ್ಯಾಮ್. ಶಾಪಿಗೆ ಬಂದಾಗ ಅದು ರೇಟ್ ಕ್ಲೀನಾಗಿ ಗೊತ್ತಾಗುತ್ತೆ.
Okay sir, single piece courier ಮಾಡ್ತೀರಾ?
ಸಿಗುತ್ತೆ ಮ್ಯಾಮ್. ಸಿಂಗಲ್ ಪೀಸಸ್ ಬೇಕಾ ಸಿಂಗಲ್ ಪೀಸಸ್ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ,
ನಿಮ್ಗೆ ಅಂಗಡಿಗೆ ಬಂದು ನೋಡಿದ್ರೆ ಬೆಸ್ಟ್ ಮೇಡಮ್, ಯಾಕಂದರೆ ಫಿನಿಶಿಂಗ್ ನೋಡ್ಬೋದು.
ನಿಮ್ಮದು ವಾಟ್ಸಪ್ ಗ್ರೂಪ್ ಏನಾರು ಇದೆಯಾ ಸರ್?
ನಮ್ಮ ವಾಟ್ಸಪ್ ಗ್ರೂಪ್ ಈ ಥರ ಮೇಡಮ್, ನಾವು ವಾಟ್ಸಪ್ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡ್ತೀವಿ ಮೇಡಮ್. ಗ್ರೂಪ್ ಈ ಥರ ಮಾಡಿರಲ್ಲ ನಾವು, ಯಾಕಂದ್ರೆ ಹೋಲ್ಸೇಲ್ ಇರೋದ್ರಿಂದ ಗ್ರೂಪ್ ಮೆನ್ಷನ್ ಮಾಡೋಕ್ಕಾಗಲ್ಲ ಮೇಡಮ್.
ಅಪ್ಡೇಟ್ ಮಾಡ್ತೀರಾ? ಹಾಂ, ಓಕೆ. ಇನ್ಸ್ಟಾ ID ಇದೆ ಅಲ್ವಾ ಸರ್ ನಿಮ್ಮದು?
ಇನ್ಸ್ಟಾ ID ಇದೆ ಮೇಡಮ್, ನಮ್ದು ಇನ್ಸ್ಟಾ ID ಇದೆಯಲ್ಲ, ಅದ್ರಲ್ಲಿ ಬೇಕಾದ್ರೆ ನಿಮ್ಗೆ ಎಲ್ಲ ಡಿಸೈನ್ಸು ಸಿಗುತ್ತೆ.
okay, ಅದರಲ್ಲಿ
ಸ್ಕ್ರೀನ್ ಶಾಟ್ ತೊಗೊಂಡು ನೀವು ನಮಗೆ ಕಳಿಸಿದ್ರೆ ನಾವು ರೇಟ್ ಏನಿದೆ ಕಳಿಸ್ಕೊಡ್ತೀವಿ ಮೇಡಮ್.
ಓಕೆ. ಹಾಂ, ಓಕೆ, ಕೊರಿಯರ್ ಫೆಸಿಲಿಟಿ ಇದೆ ಸರ್.
ರೇಟ್ ಏನಿದೆ ಕಳಿಸ್ಕೊಡ್ತೀವಿ. ಇದೆ ಇದೆ ಮ್ಯಾಮ್. ಶಿಪ್ಪಿಂಗ್ ಎಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ, ಮಾಡ್ಕೊಡ್ತೀನಿ ಅಂತ ತೊಂದರೆ ಇಲ್ಲ ಅದರಲ್ಲಿ.
ಓಕೆ ಸರ್, ರೀಸೇಲ್ ಮಾಡೋರು ಬಂದು ಪರ್ಚೇಸ್ ಮಾಡ್ಬೋದು ನಿಮ್ಮ ಕಡೆ.
ಮಾಡ್ಬೋದು ಮ್ಯಾಮ್. ರೀಸೇಲರ್ಸ್ ಬೇಕಾದ್ರೆ ರೀಸೇಲರ್ಸ್ ಬಂದು ಪರ್ಚೇಸ್ ಮಾಡ್ಬೋದು, ಅವ್ರಿಗೂ ಸಿಗುತ್ತೆ.
Okay
ಅಂಗಡಿಯವ್ರು ಬೇಕಾದ್ರೆ ಅಂಗಡಿಯವ್ರಿಗೂ ಸಿಗುತ್ತೆ ಐಟಮ್, ಆ ಥರ ಸಿಗುತ್ತೆ.
okay, thank you sir.